ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ಮಾರುಕಟ್ಟೆಯಲ್ಲಿ ಮೇಡ್ ಇನ್ ಇಂಡಿಯಾ iphone. ಹೌದು, ಇದೇ ಮೊದಲ ಬಾರಿಗೆ ಮೇಡ್ ಇನ್ ಇಂಡಿಯಾ ಐಫೋನ್ಗಳು ಮಾರುಕಟ್ಟೆಗೆ ಬಂದಿರುವಂಥದ್ದು. 27,000 ರುಗೆ 32 GB ಹಾಗೂ 37,200 ರೂಪಾಯಿಗೆ 128 GB ಐಫೋನ್ಗಳು ಗ್ರಾಹಕರಿಗೆ ಲಭ್ಯವಾಗ್ತಿರುವಂಥದ್ದು. Made in India iPhone SE ಡಿವೈಸ್ಗಳನ್ನು ಬೆಂಗಳೂರಿನ ಕೆಲವು ಮಳಿಗೆಗಳಲ್ಲಿ ಪರೀಕ್ಷಾರ್ಥವಾಗಿ ಮಾರಾಟ ಮಾಡಲಾಗ್ತಿರುವಂಥದ್ದು. ತೈವಾನ್ನ ವಿಸ್ಟ್ರೋನ್ ಕಂಪನಿ ಜಾಗತಿಕ ಮಟ್ಟದಲ್ಲಿ iphone ಬಿಡಿಭಾಗಗಳನ್ನು ತಯಾರಿಸುತ್ತಿದೆ. ಬೆಂಗಳೂರಿನ ಪೀಣ್ಯದಲ್ಲಿ ಐಫೋನ್ನ ಹೊಸ ಘಟಕ ಆರಂಭವಾಗಿದ್ದು, ಅಲ್ಲಿ 1000ಕ್ಕೂ ಅಧಿಕ ಫೋನ್ಗಳನ್ನು ಅಸೆಂಬಲ್ ಮಾಡಲಾಗ್ತಾ ಇರುವಂಥದ್ದು. ಐಫೋನ್ನ ಹಿಂಭಾಗದಲ್ಲಿ designed in Apple in California ಮತ್ತು ಅಸೆಂಬಲ್ಡ್ ಇನ್ ಇಂಡಿಯಾ ಅಂತ ಬರೆಯಲಾಗಿರುವಂಥದ್ದು. ನಿಮಗೆ ಅನಿಸುತ್ತೆ ಕೊನೆಗೂ ನಮ್ಮ ಭಾರತದಲ್ಲಿ ಮೇಡ್ ಇನ್ ಇಂಡಿಯಾ iphone ಬರ್ತಾ ಇರುವಂಥದ್ದು, ಅದು ಕೂಡ ನಮ್ಮ ಬೆಂಗಳೂರಿನಲ್ಲಿ iphone ಮ್ಯಾನುಫ್ಯಾಕ್ಚರ್ ಆಗ್ತಿರುವಂಥದ್ದು. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.